ನಾವು ವೆಂಕಪ್ಪ ಶೇಖಪ್ಪ ಈಳ್ಗರ್ ಅಂತೇಳ್ರಿ. ಗದಗ ಜಿಲ್ಲಾ, ಗದಗ ತಾಲೂಕು ಮಲಸಮುದ್ರ ನಮ್ಮದು. ನಾವು ಈ ಸಾವಯವ ಗೌರಿ ಗೊಬ್ಬರನ ಮತ್ತು ನಮ್ಮ ಹಳೆಯ ಹೇಳಿದ, ಇದು ಚಲೋ ಬರ್ತೈತಿ ಹಾಕ್ರಿ ಅಂತೇಳಿ. ಆ ಪ್ರಕಾರ ನಾವು ತರಿಸಿ ಈಗ ಈ ಎಲೆಬಳ್ಳಿಗೂ ಹಾಕಿವಿ, ಆನಂತರ ಬಾಳೆಗೂ ಹಾಕಿವಿ. ಎಲೆಬಳ್ಳಿ ಒಳಗಂದ್ರೆ ಇದು ಮಳೆ ಜಾಸ್ತಿ ಆಗಿ ಕ್ಯಾದಗಿ ಬಣ್ಣ ಬಂದಿತ್ತು ರೀ, ಎಲೆ ಬೆಳ್ಳಗಾಗ್ಬಿಟ್ಟಿತ್ತು ಪೂರ್ತಿ. ಅದನ್ನ ಹಾಕಿದ ಮೇಲೆ ಒಂದು ಹದಿನೈದು ದಿನದಾಗ ಮ ಪೂರ್ತಿ ಹಸಿರು ಬಣ್ಣ ಬಂತು ರೀ. ಚಲೋ ರೀ, ಬಳಸೋದ್ರಿಂತ ಇಳುವರಿ ಜಾಸ್ತಿ ಬರ್ತೈತಿ, ಆಮೇಲೆ ಭೂಮಿ ಕೆಡೋದಿಲ್ಲ. ಇದನ್ನು ಬಳಸೋದು ಅತ್ಯುತ್ತಮ ಅಂತ ಅನ್ನಿಸ್ತೈತಿ ನಂಗೆ.